ಹಾಯ್, ಯಾರೆಲ್ಲ ಹೊಸದಾಗಿ ಒಂದು youtube channel start ಮಾಡಿದಿರಾ, ಜೊತೆಗೆ ನೀವು youtube ಅಲ್ಲಿ ವಿಡಿಯೋಸ್ಗಳನ್ನ ಮಾಡ್ಬಿಟ್ಟು ಅಪ್ಲೋಡ್ ಮಾಡ್ಬೇಕು ಅಂದ್ಕೊಂಡಿದ್ದೀರಾ. ಸೊ ನೀವು youtube ಅಲ್ಲಿ ವಿಡಿಯೋಸ್ಗಳನ್ನ ಮಾಡ್ಬೇಕು ಅಂತಂದ್ರೆ ಸೊ ನೀವು ಕೆಲವೊಂದು ಗ್ಯಾಜೆಟ್ಸ್ಗಳನ್ನ ತಗೋಬೇಕಾಗತ್ತೆ. ಸೊ ಏನೆಲ್ಲ ಗ್ಯಾಜೆಟ್ಸ್ಗಳನ್ನ ತಗೋಬೇಕು ಹೊಸದಾಗಿ youtube ನ ಸ್ಟಾರ್ಟ್ ಮಾಡಿರೋರು, ಜೊತೆಗೆ ಈ ಒಂದು ವಿಡಿಯೋದಲ್ಲಿ ನಾನು ಏನೆಲ್ಲ ಗ್ಯಾಜೆಟ್ಸ್ಗಳನ್ನ ಯೂಸ್ ಮಾಡ್ತೀನಿ ನಾನು ಒಂದು youtube ವಿಡಿಯೋ ವಿಡಿಯೋಸ್ಗಳನ್ನ ಶೂಟ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ ಒಂದು youtube channel ನೋಡ್ತೀರಾ, ಸೊ ದಯವಿಟ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ನ ಮಾಡಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಮೊದಲಿಗೆ ನೀವು ಏನ್ ನನ್ನ ಒಂದು youtube ವಿಡಿಯೋ ನೋಡ್ತೀರಾ ಅಂತಂದ್ರೆ, ಸೊ ನನ್ನ ಒಂದು ವಾಯ್ಸ್ ತುಂಬಾ ಕ್ಲಿಯರ್ ಆಗಿ ಕೇಳಿಸ್ತಾ ಇದೆ ನಿಮಗೆ. ಸೊ ಈ ಒಂದು ವಾಯ್ಸ್ ನಿಮ್ಗೆ ಏನಾದ್ರು ಕ್ಲಿಯರ್ ಆಗಿ ಕೇಳಿಸ್ಬೇಕಂತಂದ್ರೆ ನೀವು ಒಂದು ಮೈಕ್ ನ ತಗೋಬೇಕಾಗತ್ತೆ. ಸೊ ನಿಮ್ಗೆ ಏನಾದ್ರು ಮೈಕ್ ಬೇಕಂತಂದ್ರೆ ನಿಮ್ಗೆ ಚೀಪ್ ಆಗಿ ಮೈಕ್ಗಳು ಸಿಗ್ತವೆ. ಅಂತಂದ್ರೆ ನಿಮ್ಗೆ ನೂರ ಐವತ್ತು ಇನ್ನೂರು ರೂಪಾಯಿಗೆಲ್ಲ ಒಂದೊಂದು ಮೈಕ್ ಸಿಗ್ತವೆ. ಸೊ ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ನಾನು ಅದೇ ಒಂದು ಮೈಕ್ ನ ಯೂಸ್ ಮಾಡ್ತಿದ್ದೆ, ಬಟ್ ಇವಾಗ ನಾನು ಬೇರೆ ಮೈಕ್ ಯೂಸ್ ಮಾಡ್ತಿದ್ದೀನಿ. ಸೊ ಸ್ಟಾರ್ಟಿಂಗ್ ಅಲ್ಲಿ ನಾನು ಈ ಒಂದು ಮೈಕ್ ನ ಯೂಸ್ ಮಾಡ್ತಿದ್ದೆ. ಸೊ ಇದು ಅಪ್ರಾಕ್ಸಿಮೇಟ್ಲಿ ನಿಮಗೆ ಒಂದ್ ಮೀಟರ್ ಅಷ್ಟು ಉದ್ದ ಬರುತ್ತೆ ಅಷ್ಟೇ. ಸೊ ಬಟ್ ಸ್ಟಾರ್ಟಿಂಗ್ ಅಲ್ಲಿ ಯಾರು youtube ನ ಸ್ಟಾರ್ಟ್ ಮಾಡ್ತಾರೆ ಅವರಿಗೆಲ್ಲ ಒಂದು ಒಳ್ಳೆ ಮೈಕ್ ಅಂತ ಹೇಳ್ಬೋದು. ಸೊ ಆರಾಮಾಗಿ ನೀವು ಸ್ವಲ್ಪ ಹತ್ರದಲ್ಲಿ ಕುತ್ಕೊಂಡು ಈ ಒಂದು ಮೈಕಲ್ಲಿ ನೀವು ಸೊ ಈ ಒಂದು ಮೈಕಲ್ಲಿ ನೀವು ವಿಡಿಯೋಸ್ಗಳನ್ನ ಶೂಟ್ ಮಾಡ್ಬೋದು ಈಸಿಯಾಗಿ. ಸೊ ಒಳ್ಳೆ ಕ್ವಾಲಿಟಿ ಇರುತ್ತೆ. ನಿಮ್ಮ ಹತ್ರ ಏನಾದ್ರು ಅಮೌಂಟ್ ಇಲ್ಲ ಅಂತಂದ್ರೆ ಸೊ ನೀವು ಈ ಒಂದು ಮೈಕ್ ನ ತಗೋಬಹುದು. ಇದು ಫ್ಲಿಪ್ಕಾರ್ಟ್ ಅಲ್ಲಿ ಅಪ್ರಾಕ್ಸಿಮೇಟ್ಲಿ ನೂರ ಐವತ್ತು ಇನ್ನೂರು ರೂಪಾಯಿ ಒಳಗಡೆ ಸಿಕ್ಬಿಡುತ್ತೆ. ಸೊ ನೆಕ್ಸ್ಟ್ ಬಂತು ಅಂತಂದ್ರೆ, ಸೊ ನಾನು ಪ್ರೆಸೆಂಟ್ ಯೂಸ್ ಮಾಡ್ತಾ ಇರೋದು ಮೈಕು. ಸೊ ನಿಮ್ಮ ಸೊ ನಿಮ್ಮ ಹತ್ರ ಅಮೌಂಟ್ ಜಾಸ್ತಿ ಇದೆ, ನೀವು ಇಲ್ಲ ನಾನು ತಗೊಂತೀನಿ ಒಂದ್ ಸಾವಿರ ರೂಪಾಯಿ ಆ ರೇಂಜಲ್ಲಿ ತಗೊಂತೀನಿ ಅಂತಂದ್ರೆ ಸೊ ನೀವು ಈ ಒಂದು ಮೈಕ್ನ ತಗೋಬಹುದು. ಸೊ ನೀವು ಇವಾಗ ಏನ್ ನೋಡ್ತಿದ್ದೀರಲ್ಲ, ಸೊ ಈ ಒಂದು ಮೈಕ್ನ ನೀವು ತಗೋಬಹುದು. ಪ್ರೆಸೆಂಟ್ ಆಗಿ ನೀವು ಇದೇ ಒಂದು ಮೈಕ್ನ ಯೂಸ್ ಮಾಡ್ತಿರೋದು. ಇದು ಈ ಮೈಕ್ ಬಂದ್ಬಿಟ್ಟು ನೀವು ಇದನ್ನ ಸೊ ಕ್ಯಾಮ್ರಾಕ್ ಬೇಕಾದ್ರೂ ಕನೆಕ್ಟ್ ಮಾಡ್ಬೋದು, ಇಲ್ಲ ಅಂತಂದ್ರೆ ನೀವು ಮೊಬೈಲ್ಗೂ ಸಹ ಕನೆಕ್ಟ್ ಮಾಡ್ಕೋಬಹುದು. ಸೊ ಈ ಒಂದು ಮೈಕ್ ಬಂದ್ಬಿಟ್ಟು ನಿಮ್ಗೆ ಫ್ಲಿಪ್ಕಾರ್ಟ್ ಅಲ್ಲಿ ಅಪ್ರಾಕ್ಸಿಮೇಟ್ಲಿ ಒಂದು ಒಂಬೈನೂರು ರೂಪಾಯಿ ಮತ್ತೆ ಸಾವಿರ ರೂಪಾಯಿ ರೇಂಜಲ್ಲಿ ಸಿಗುತ್ತೆ. Boya Boya M one mic ಅಂತ ಹೇಳ್ಬಿಟ್ಟು. ಸೊ ನೀವು ಇದನ್ನ ಬೇಕಾದ್ರೆ ಪರ್ಚೇಸ್ ಮಾಡಂಗಿದ್ರೆ ನಿಮ್ಮ ಹತ್ರ ಅಮೌಂಟ್ ಇದ್ರೆ ಇದನ್ನ ಪರ್ಚೇಸ್ ಮಾಡಿ, ಇಲ್ಲ ಅಂತಂದ್ರೆ ನಾವು ಫಸ್ಟ್ ತೋರಿಸಿದ್ನಲ್ಲ ಆ ಒಂದು ಮೈಕಲ್ಲಿ ನೀವು ವಿಡಿಯೋಸ್ಗಳನ್ನ ಶೂಟ್ ಮಾಡ್ಬೋದು. ಸೊ ನೆಕ್ಸ್ಟ್ ಬಂತಂದ್ರೆ ನಿಮ್ಗೆ ನೀವು ವಿಡಿಯೋಸ್ಗಳನ್ನ ಶೂಟ್ ಮಾಡುವಾಗ ನಿಮ್ಮ ಒಂದು ವಿಡಿಯೋದ ಕ್ವಾಲಿಟಿ ನಿಮ್ಮ ಒಂದು ವಿಡಿಯೋದ ಕ್ಲಾರಿಟಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನಿಮ್ಗೆ ಕ್ಲಿಯರ್ ಆಗಿ ಲೈಟ್ ಎಫೆಕ್ಟ್ ಇಲ್ಲ ಅಂತಂದ್ರೆ ಸೊ ನಿಮ್ಮ ಒಂದು ವಿಡಿಯೋದ ಕ್ಲಾರಿಟಿ ಕ್ಲಿಯರ್ ಆಗಿ ಬರೋದಿಲ್ಲ. ಸೊ ಅದಕ್ಕೆ ನೀವು ಏನ್ ಮಾಡಿ ಅಂತಂದ್ರೆ ಒಂದು ರಿಂಗ್ ಲೈಟ್ ನ ತಗೊಳ್ಳಿ. ಸೊ ನೀವು ಇಲ್ಲಿ ಏನ್ ನೋಡ್ತಿದಾರಲ್ಲ, ಸೊ ಪ್ರೆಸೆಂಟ್ ಆಗಿ ನಾನು ಈ ಒಂದು ರಿಂಗ್ ಲೈಟ್ ನ ಯೂಸ್ ಮಾಡ್ತಿದ್ದೀನಿ. ಸೊ ಪಕ್ಕದಲ್ಲಿ ಏನ್ ಸ್ಕ್ರೀನ್ ಅಲ್ಲಿ ಬರ್ತಿದಿಲ್ಲ, ಇದೇ ಒಂದು ರಿಂಗ್ ಲೈಟ್ ನಾನು ಪ್ರೆಸೆಂಟ್ ವಿಡಿಯೋ ಮಾಡೋಕೆ ಯೂಸ್ ಮಾಡ್ತಾ ಇರೋದು. ಸೊ ಈ ಒಂದು ರಿಂಗ್ ಲೈಟ್ ಬಂದ್ಬಿಟ್ಟು ಅಪ್ರಾಕ್ಸಿಮೇಟ್ಲಿ ನಿಮಗೆ ಒಂದು ನಾನ್ನೂರೈವತ್ತು ಐನೂರು ರೂಪಾಯಿ ರೇಂಜಲ್ಲಿ ಸಿಗುತ್ತೆ, ಚೆನ್ನಾಗಿರೋದೇನೆ. ಸೊ ನೀವು youtube ಸ್ಟಾರ್ಟಿಂಗ್ ಅಲ್ಲಿ ಮಾಡೋರು ಕಡಿಮೆ ರೇಟಿಂದ ತಗೊಳ್ಳಿ, ಸುಮ್ಮನೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಒಂದೇ ಸರಿ youtube ಅಲ್ಲಿ ಮಾಡ್ಬಿಟ್ಟು ಸೊ ಸುಮ್ಮನೆ ವೇಸ್ಟ್ ಮಾಡಬೇಡಿ. ನೀವು ಯಾವಾಗ youtube ಅಲ್ಲಿ ಒಂದು ಸಕ್ಸಸ್ ಕಾಣ್ತೀರಾ, ಸೊ ನಿಮ್ಗೆ ಯಾವಾಗ youtube ಇಂದ ಒಂದು ಇನ್ಕಮ್ ಬರಕ್ ಸ್ಟಾರ್ಟ್ ಆಗುತ್ತೆ, ಅವಾಗ ನೀವು ಬೇಕಾದ್ರೆ ಸೊ ಒಳ್ಳೆ ಅಮೌಂಟ್ ಹಾಕ್ಬಿಟ್ಟು ಸ್ವಲ್ಪ ಜಾಸ್ತಿ ಅಮೌಂಟ್ ಹಾಕ್ಬಿಟ್ಟು ಒಳ್ಳೊಳ್ಳೆ ಪ್ರಾಡಕ್ಟ್ಸ್ ಗಳನ್ನ ಬೇಕಾದ್ರೆ ತಗೋಬಹುದು. ಸೊ ಇನಿಷಿಯಲ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ youtube Start ಮಾಡ್ತಿರೋದು ಸೊ ಈ ತರ ನಿಮ್ಗೆ ಚೀಪ್ ಆಗಿ ಏನ್ ಸಿಗುತ್ತಲ್ಲ, ಸೊ ಆ ಐಟಮ್ಸ್ ಗಳನ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ಆದಷ್ಟು ವಿಡಿಯೋಸ್ ಗಳನ್ನ ಮಾಡಕ್ಕೆ ಟ್ರೈ ಮಾಡಿ. ಸೊ ನೆಕ್ಸ್ಟ್ ನೀವು ನಿಮ್ಮ ಒಂದು ಕ್ಯಾಮ್ರಾ ಅಥವಾ ಫೋನ್ ನ ಮೌಂಟ್ ಮಾಡಕ್ಕೆ ಒಂದು ಟ್ರೈಪಾಡ್ ನ ತಗೋಬೇಕಾಗುತ್ತೆ. ಸೊ ನೀವು ಇಲ್ಲಿ ಸೊ ನೀವು ಇಲ್ಲಿ ಏನ್ ನೋಡ್ತಿದ್ದೀರಲ್ಲ, ಸೊ ನಾನು ಇವಾಗ ಇದೊಂದು ಟ್ರೈಪಾಡಲ್ಲಿ ನನ್ನೊಂದು ವಿಡಿಯೋಸ್ಗಳನ್ನ ಶೂಟ್ ಮಾಡ್ತಾ ಇರೋದು. ಸೊ ನಾನು ಮೊಬೈಲಲ್ಲಿ ಶೂಟ್ ಮಾಡ್ತೀನಿ, ನನ್ನ ಹತ್ರ ಸದ್ಯಕ್ಕೆ ಯಾವುದೇ ರೀತಿ ಕ್ಯಾಮ್ರಾ ಇಲ್ಲ. ಯಾಕೆಂದ್ರೆ ನಾನು ರೀಸೆಂಟಾಗಿ YouTube ಸ್ಟಾರ್ಟ್ ಮಾಡೋದ್ರಿಂದ ಸೊ ನಾನು ಯಾವುದೇ ರೀತಿಯ ಒಂದು ಕ್ಯಾಮ್ರಾನ ತಗೊಂಡಿಲ್ಲ. ಸೊ ಬಟ್ ರೀಸೆಂಟಾಗಿ ಒಂದು ಮೊಬೈಲ್ನ ಚೇಂಜ್ ಮಾಡಿದೆ ಅಷ್ಟೇ. Samsung S twenty four F E ಮೊಬೈಲಲ್ಲಿ ನಾನು ಪ್ರೆಸೆಂಟ್ ಎಲ್ಲ ವೀಡಿಯೋಸ್ಗಳನ್ನ ಶೂಟ್ ಮಾಡೋದು. ಇದಕ್ಕಿಂತ ಮುಂಚೆ ನನ್ನ ಹತ್ರ ವಿವೋ ಟಿ ಫೋರ್ ಎಕ್ಸ್ ಇತ್ತು, ಸಾರಿ ವಿವೋ ಟಿ ಟು ಎಕ್ಸ್ ಇತ್ತು ನನ್ನ ಹತ್ರ. ಸೊ ಆ ಒಂದು ಮೊಬೈಲಲ್ಲಿ ವೀಡಿಯೋಸ್ಗಳನ್ನ ಶೂಟ್ ಮಾಡ್ತಿದ್ರೆ. ಸೊ ನಾವು ಗೊತ್ತಲ್ಲ ಮಿಡಲ್ ಕ್ಲಾಸ್ ಜನಗಳು. ಸೊ ನಾನು ಹೊಸ ಮೊಬೈಲ್ ತಗೊಂಡ್ರೆ ನನ್ನ ಫೋನ್ ಯಾರಿಗೂ ಹೋಗುತ್ತೆ, ನೆಕ್ಸ್ಟ್ ನಮ್ಮ ಅಮ್ಮಂಗೋ ನಮ್ಮ ಅಕ್ಕಂಗೋ ನಮ್ಮ ತಂಗಿಗೋ. ಸೊ ಇದೇ ತರ ನನ್ನ ಫೋನ್ ನಮ್ಮ ಅಮ್ಮಂಗೆ ಹೋಗಿದೆ. ಸೊ ಇದು ನಮ್ಮ ಅಮ್ಮ ಯೂಸ್ ಮಾಡ್ತಿದ್ದಂಥ ಮೊಬೈಲ್. ಸೊ ಈ ಒಂದು ಮೊಬೈಲ್ ಪ್ರೆಸೆಂಟ್ ನಾನು ಯೂಸ್ ಮಾಡ್ತಾ ಇದ್ದೀನಿ ಜೊತೆಗೆ YouTube ಗೆ ಅಂತ ಹೇಳ್ಬಿಟ್ಟು. ಸೊ ಇಷ್ಟು ಗ್ಯಾಜೆಟ್ಸ್ಗಳನ್ನ ನೀವು ಆಗುತ್ತೆ ಅಂತಂದ್ರೆ ಸೊ ತಗೊಳ್ಳಿ, ಇಲ್ಲ ಅಂತಂದ್ರೆ ಪರವಾಗಿಲ್ಲ. ಇದು ಏನಿಲ್ಲದೆ ನೀವು ವಿಡಿಯೋಸ್ಗಳನ್ನ ಆರಾಮಾಗಿ ಶೂಟ್ ಮಾಡ್ಬೋದು. ಏನಂತಂದ್ರೆ ಸೊ ನಿಮ್ಮ ಮನೆ ಒಂದು ಕಿಟಕಿ ಇರುತ್ತೆ ಅಥವಾ ಏನಾದ್ರು ಗೋಡೆ ಇರುತ್ತೆ, ಆ ರೇಂಜ್ ಆ ತರ ಏನಾದ್ರು ಇಟ್ಬಿಟ್ಟು ಸೊ ಮೊಬೈಲ್ನ ನೀವು ಶೂಟ್ ಮಾಡಂಗಿದ್ರೆ ಮಾಡ್ಬೋದು. ಜೊತೆಗೆ ನಾನು ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ಏನ್ ಮಾಡ್ತಿದ್ದೆ ಅಂದ್ರೆ ಒಂದು ಹೆಡ್ಫೋನ್ ಬರ್ತಿತ್ತಲ್ಲ ಕಿವಿಗೆ ಹಾಕೊಳ್ಳೋಂಥದ್ದು, ಆ ಮೊಬೈಲ್ ಚುಚ್ಬಿಟ್ಟು, ಸೊ ಅದರಲ್ಲಿ ವಾಯ್ಸ್ ರೆಕಾರ್ಡ್ನ ಮಾಡಿದ್ದೀನಿ. ನೀವು ಸ್ಟಾರ್ಟಿಂಗ್ ವಿಡಿಯೋಸ್ಕೊಂಡು ನೋಡಿದ್ರೆ ಅದ್ರಲ್ಲಿ ಸ್ವಲ್ಪ ವಾಯ್ಸ್ ನಂದು ಕ್ಲಿಯರ್ ಆಗಿಲ್ಲ, ಯಾಕಂದ್ರೆ ನಾನು ಆವಾಗ ಆವಾಗ ಆ ರೀತಿಯಾಗಿ ಮಾಡಿದ್ದೆ. YouTube Start ಮಾಡಿ ತುಂಬಾ ದಿನ ಆಯ್ತು, ಬಟ್ ಕನ್ಸಿಸ್ಟೆಂಟ್ ಆಗಿ ಇವಾಗ ಒಂದು ಟೂ ಟು ತ್ರೀ ವೀಕ್ಸ್ ಇಂದ ಸ್ಟಾರ್ಟ್ ಮಾಡಿರೋದು. ಸೊ ನೀವೇನಾದ್ರು YouTube ಸ್ಟಾರ್ಟ್ ಮಾಡ್ತಿದ್ರೆ ಇಷ್ಟು ಐಟಮ್ಗಳನ್ನ ತಗೊಳ್ಳಿ. ಸೊ ನಾನು ಏನಂದ್ರೆ ಇದೆಲ್ಲ ಒಂದು ನಾನು ಏನೇನು ಯೂಸ್ ಮಾಡ್ತಿದ್ದಲ್ಲ ಪ್ರತಿಯೊಂದು ಗ್ಯಾಜೆಟ್ನ ಲಿಂಕ್ನ ನಾನು ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ. ಸೊ ನೀವು ಬೇಕಾದ್ರೆ ಅಲ್ಲಿಂದ ಹೋಗಿ ತಗೋಬಹುದು. ಸುಮ್ಮನೆ ಜಾಸ್ತಿ ಅಮೌಂಟ್ನ ಸ್ಟಾರ್ಟಿಂಗ್ ಅಲ್ಲೇ ಯಾರು ಇನ್ವೆಸ್ಟ್ ಮಾಡಿ, ನಂದೊಂದು ಇದೊಂದು ಪರ್ಸನಲ್ ರಿಕ್ವೆಸ್ಟ್. ಯಾಕೆ ಅಂತಂದ್ರೆ ಸೊ ನೀವು youtube ಅಲ್ಲಿ ಯಾವಾಗ ನಿಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಏನೋ ಮಾಡ್ತೀನಿ ಅನ್ನೋ ಜೋಶ ಸ್ಟಾರ್ಟ್ ಮಾಡಿರ್ತೀರ, ಬಟ್ ಸ್ವಲ್ಪ ಜನಕ್ಕೆ ಏನಾಗತ್ತೆ ಅಂತಂದ್ರೆ ಆಮೇಲೆ ಇಂಟ್ರೆಸ್ಟ್ ಬರಲ್ಲ, ಸುಮ್ಮನೆ ಅಮೌಂಟ್ ಹಾಕಿರೋದು ವೇಸ್ಟ್ ಆಗುತ್ತೆ. ಆ ಒಂದು ರೀಸನ್ ಮಾತ್ರ ನಾನು ಹೇಳ್ತಾ ಇರೋದು. ಸ್ಟಾರ್ಟಿಂಗ್ ಅಲ್ಲಿ ಚೀಪ್ ಆಗಿ ಏನ್ ಸಿಗುತ್ತೋ ಅದೇ ತಗೊಳ್ಳಿ. ಆಮೇಲೆ ಬೇಕಾದ್ರೆ ನೀವು youtube ಅಲ್ಲಿ ಕನ್ಸಿಸ್ಟೆಂಟ್ ಆಗಿ ವಿಡಿಯೋಸ್ಗಳನ್ನ ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಅಥವಾ ನಿಮ್ಗೆ ಏನಾದ್ರು youtube ಇಂದ ಇನ್ಕಮ್ ಬರಕ್ ಸ್ಟಾರ್ಟ್ ಆದ್ಮೇಲೆ ಸೊ ನೀವು ಬೇಕಾದ್ರೆ ಆರಾಮಾಗಿ ಅಪ್ಗ್ರೇಡೇಷನ್ ಮಾಡ್ಕೋಬಹುದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಆ ಎಲ್ಲ ಪ್ರಾಡಕ್ಟ್ಗಳ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ಸೊ ಯಾರಿಗೆ ಬೇಕೋ ಸೊ ಹೋಗ್ಬಿಟ್ಟು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಪ್ರಾಡಕ್ಟ್ಸ್ಗಳನ್ನ ತಗೋಬಹುದು. I think video ತುಂಬಾ ಯೂಸ್ಫುಲ್ ಆಗಿದೆ ಅನ್ಕೊಂತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋ ಒಂದು ಲೈಕ್ನ ಮಾಡಿ. ಹಾಗೆ ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ YouTube Start ಮಾಡ್ಬೇಕು ಅಂತ ಇರೋ ನಿಮ್ಮ ಫ್ರೆಂಡ್ಸ್ಗಳಿಗೆ ಅಥವಾ ನಿಮ್ಮ ಒಂದು ಫ್ಯಾಮಿಲಿ ಮೆಂಬರ್ಸ್ ಯಾರಿದ್ರೆ ಅವ್ರಿಗೆ ಶೇರ್ನ ಮಾಡಿ. ಇದೇ ರೀತಿ ಹೆಚ್ಚಿನ ಕಂಟೆಂಟ್ಗಾಗಿ ನಮ್ಮ ಒಂದು youtube channel ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ love you guys, take care.